ನಕಲಿ ಸಹಿ ಶೀಲು ದುರ್ಬಳಕೆ, ಆರೋಪಿ ಪೊಲೀಸರ ವಶಕ್ಕೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ತಾಲೂಕು ಆಡಳಿತ ಸೌಧದ ಬಳಿ ಅರ್ಜಿ ಫಾರ್ಮ್ಗಳನ್ನು ಮಾರುತ್ತಿದ್ದ ಮಾರುತಿ ನಾಯ್ಕ್ ಹನುಮನಾಯ್ಕ್ ಎಂಬ ಯುವಕನೋರ್ವ ಹರಿಶಂಕರ ನಾಯ್ಕ್ ಎಂಬುವರ ಹೆಸರಿನ ಪತ್ರ ಬರಹಗಾರರ ಪರವಾನಗಿಯನ್ನ ಇದನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಪ್ರತಿಯೊಂದು ವ್ಯವಹಾರಗಳಲ್ಲಿ ತಾನೇ ಹರಿಶಂಕರ್ ನಾಯಕನೆಂದು ಹೇಳಿಕೊಂಡು ಅಧಿಕೃತ ಪತ್ರ ಬರಹಗಾರನೆಂಬಂತೆ ಹರಿಶಂಕರ್ ನಾಯಕರ ಸೀಲನ್ನ ಬಳಸುತ್ತಿದ್ದು ಮತ್ತು ಹರಿಶಂಕರ ನಾಯಕರ ಸಹಿಯನ್ನ ಈತನೇ ಫೋರ್ಜರಿ ಮಾಡಿ ವ್ಯವಹರಿಸುತ್ತಿರುವುದು ಸಾಬೀತಾಗಿದ್ದು, ಸಂಬಂಧಿಸಿದಂತೆ ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿಯನ್ನ ನೀಡಿ ವಂಚಿಸಿದ್ದು ಹಾಗೂ ಸಾರ್ವಜನಿಕರಿಗೆ ವಂಚಿಸಿರುವುದು ಸಾಬೀತಾಗಿದೆ. ಈ ಹಿನ್ನೆಲೆಯಲ್ಲಿ ಕೂಡ್ಲಿಗಿ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಯೋಗೇಶ್ವರ್ ಅವರು ಆರೋಪಿ ಮಾರುತಿ ನಾಯಕನನ್ನು ವಿಚಾರಿಸಿದ್ದಾರೆ. ಈ ಸಂದರ್ಭದಲ್ಲಿ ಆರೋಪಿ ಅಪರಾಧ ಎಸಗಿರುವುದು ದೃಢಪಟ್ಟಿದ್ದು, ನ್ಯಾಯಾಧೀಶರ ಸೂಚನೆಯ ಮೇರೆಗೆ ನ್ಯಾಯಾಲಯದ ಶಿರಸ್ತೆದಾರರಾದ ಎಚ್ ನಾಗರಾಜ್ ಅವರು ಆರೋಪಿ ಮಾರುತಿ ನಾಯ್ಕ್ ವಿರುದ್ಧ ಕೂಡ್ಲಿಗಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಆರೋಪಿ ಮಾರುತಿ ನಾಯ್ಕ್ ಇದೇ ರೀತಿ ಕೆಲವು ವರ್ಷಗಳಿಂದ ಇದನ್ನೇ ತನ್ನ ದಂಧೆಯನ್ನಾಗಿಸಿಕೊಂಡಿದ್ದಾನೆಂದು ಹೇಳಲಾಗ್ತಿದೆ. ಮಾರ್ಚ್ 27ರಂದು ನ್ಯಾಯಾಧೀಶರು ಆರೋಪಿ ಮಾರುತಿ ನಾಯ್ಕ್ನನ್ನು ನ್ಯಾಯಾಲಯಕ್ಕೆ ಕರೆಸಿ ವಿಚಾರಣೆ ನಡೆಸಿದಾಗ ಆತನು ಅಪರಾಧ ಎಸಗಿರುವುದು ಸಾಬೀತಾಗಿದೆ. ಅಂದೇ ಪೊಲೀಸರು ಆರೋಪಿಯನ್ನ ವಶಕ್ಕೆ ಪಡೆದು ಕಾನೂನು ರೀತ್ಯ ಕ್ರಮ ಜರುಗಿಸಿದ್ದಾರೆ. ಕೂಡ್ಲಿಗಿ ಪೊಲೀಸರು ಮಾಧ್ಯಮದವರಿಗೆ ಹಾಗೂ ಪತ್ರಿಕೆಗಳ ವರದಿಗಾರರಿಗೆ ಮಾಹಿತಿ ನೀಡದೆ ಗೋಪ್ಯವಾಗಿರಿಸುವ ಪ್ರಯತ್ನ ಮಾಡಿದ್ದಾದರೂ ಏಕೆ ಎಂಬ ಪ್ರಶ್ನೆ ಪ್ರಜ್ಞಾವಂತರಲ್ಲಿ ಮೂಡದೇ ಇಲ್ಲ. Vijay Bandra, NKS TV4, Kudligi.